ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ಬಗ್ಗೆ ಕನ್ನಡಿಗ KL Rahul ಅವರು ಕನ್ನಡದಲ್ಲಿ ಮಾತಾಡಿದ್ದಾರೆ. ಅಂದರೆ RCB ಬಗ್ಗೆ ಕನ್ನಡದಲ್ಲಿ KL Rahul ಏನು ಹೇಳಿದ್ದಾರೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು KL Rahul ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. IPL mega auction ಕೂಡ ಈ ಬಾರಿ ನಡೀತಾ ಇದೆ. ಈ ಆವೃತ್ತಿಗೂ ಮುನ್ನ ಏನಪ್ಪ ಅಂದರೆ ಈ ಒಂದು ಆ್ಯಕ್ಷನ್ ನಡೆಯುತ್ತಂತಲೇ ಹೇಳ್ಬೋದು. ಅದೇ ಥರ KL Rahul ಕೂಡ ಈ ಒಂದು ಆ್ಯಕ್ಷನ್ಗೆ ಬರುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಅಂದರೆ ಇವರು Lucknow super gaints ತಂಡದಲ್ಲಿ ಪ್ರೆಸೆಂಟ್ ಇವಾಗ ಆಡ್ತಾ ಇದ್ದಾರೆ. ಈ ಒಂದು ತಂಡ ಏನಪ್ಪ ಅಂದರೆ ಅವರ ಒಂದು ಮ್ಯಾನೇಜ್ಮೆಂಟ್ ಜೊತೆಗೆ ಇವರು ಅಷ್ಟೊಂದು ಸರಿಯಾಗಿ ಇಲ್ಲ. ಹೀಗಾಗಿ ಕಳೆದ ಬಾರಿ ನೀವು ನೋಡಿರ್ಬೋದು. ಇನ್ನು ಅದೇ ಥರ ಮಯಾಂಕ್ ಗೋಯಂಕ್ ಅವರು ಇವರ ವಿರುದ್ಧ ಕೂಡ ಕಿಡಿಕಾರಿದರು. ಹೀಗಾಗಿ ಜಗಳದ ಕಾರಣ KL Rahul ಅವರು LSG ತೊರೆಯುವ ಕಾತುರದಲ್ಲಿದ್ದಾರೆ. ಬಟ್ ಬಹುತೇಕ ಇದು ಕನ್ಫರ್ಮ್ ಅಂತಲೇ ಹೇಳ್ಬೋದು. ಬಟ್ ಇನ್ನೂ ಅಫಿಷಿಯಲ್ ಆಗಿ ಮಾಹಿತಿ ಕೂಡ ಬಂದಿಲ್ಲ. ಬಟ್ ಇದಾದ ಬಳಿಕ RCB ಬಗ್ಗೆ ಕೆಲವು ಕೆಲವು ಅಭಿಮಾನಿಗಳು ಕೂಡ ಇವರಿಗೆ ಪ್ರಶ್ನೆ ಮಾಡಿದರು. ಈ ಬಗ್ಗೆ ಕನ್ನಡದಲ್ಲಿ ಕೂಡ ಇವರು ಮಾತಾಡಿದ್ದಾರೆ. ಏನು ಮಾತಾಡಿದರು KL Rahul ಅಂತ ನೋಡಿದ್ರೆ ನೋಡ್ಬೋದು. ಅಂದರೆ RCB ಅಭಿಮಾನಿಯೊಬ್ಬರು KL Rahul ಅವರಿಗೆ, ನಾನು RCBಯ ಡೈಹಾರ್ಡ್ ಫ್ಯಾನ್, ನಾನು ಬಹಳ ಹಿಂದಿನಿಂದಲೂ RCB ತಂಡವನ್ನು ಬೆಂಬಲಿಸುತ್ತಿದ್ದೇನೆ. ಹಿಂದೆ ನೀವು RCBಯಲ್ಲಿ ಆಡಿದ್ದು, ಈಗ ಮತ್ತೊಮ್ಮೆ ಖಂಡಿತವಾಗಿಯೂ RCBಗೆ ಆಡುವ ವದಂತಿಗಳಿವೆ. ಇದರ ಬಗ್ಗೆ ನಾನು ಏನನ್ನೂ ಹೇಳುವುದಿಲ್ಲ. ಆದರೆ ನೀವು RCBಗೆ ಬಂದು ಆಡಬೇಕೆಂದು ಪ್ರಾರ್ಥಿಸುತ್ತೇನೆಂದು ಹೇಳಿದ್ದಾರೆ. ಇದಕ್ಕೆ KL Rahul ಅವರು let's hope so ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಅಂದರೆ ಮೂರು ಪದಗಳ ಮೂಲಕ ಮುಂಬರುವ IPL ಆವೃತ್ತಿಯಲ್ಲಿ RCB ಪರ ಆಡ್ತೇನೆ ಅಂತ ಹೇಳ್ಕೊಂಡಿದ್ದಾರೆ. ಇದು ಏನಪ್ಪ ಅಂದರೆ KL Rahul ಹೇಳಿದ ಮಾತುಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.